ಫ್ರೆಂಡ್ಸ್, ತೇರದಾಳದಲ್ಲಿ ಮಳೆ ಬರ್ತಾ ಇದೆ. ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು ಲೈವ್ ಆಗಿ. ಆ ಹಾ ಹಾ, ತಂಪೇರದ ಮಳೆ,
Hey, oh, yeah, ba, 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 ba. I am under the water. Please help me.
ಮಳೆ ಜೋರಾಗಿ ಬರ್ತಾ ಇದೆ ನೋಡಿ. ಭೂಮಿ ಖುಷಿ ಆಗ್ಬಿಡ್ತು ಮಳೆ ನೋಡಿ.
ಅರೆ ಸಾಂಬಾರ್. कितना आदमी है?
ಭಾಳ ಜೋರು.
आगे आगे आगे.
ಏ ಮಿನ್ಸೋಡೆ ಬಾ. ಆಹಾ, ಎಂಜಾಯ್ ಎಂಜಾಯ್. ಮಳೆ ಜೋರಾಗಿ ಬರ್ತಾ ಇದೆ. ಸಕ ಸಕ ಕಾಲ್ ಸೇರ್ತೈತೆ. ತೇರದಾಳದಲ್ಲಿ ಮಳೆ ಜೋರಾಗಿ ಬರ್ತಾ ಇದೆ.
ಮಿಂಚು ಹೊಡ್ಯಾಕತ್ತಿದೆ, ಮಿಂಚಿ ಹೊಡ್ಯಾಕತ್ತಿದೆ. ಈಗ
ಆಮೇಲೆ ನೀ ಹೋಗಲ್ಲಿ.
Hi guys, I am under the water. Please help me.
ಓ, ಖುಷಿ ಪಡ್ತಾ ಇದ್ದಾರೆ ಮಳೆಯಲ್ಲಿ.
अरे ओ सांबा आइधर।
ಬಿದ್ದಿ ಬಿದ್ದಿ.
अरे ओ सांबा, ये क्या है? कितना बारिश हो रहा है। अरे
ಮಳೆಯಲ್ಲಿ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ, ಎಂಜಾಯ್. ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ಮಳೆರಾಯ ಧನ್ಯವಾದಗಳು. ಕರ್ನಾಟಕಕ್ಕೆ ಮಳೆ ಕೊಟ್ಟಿದೆಯಾ. ಎಲ್ಲ ಕಡೆ ಮಳೆ ಆಗ್ತಾ ಇದೆ ಅಂತೆ. ತುಂಬಾ ಖುಷಿ ಪಡೋ ವಿಷಯ ಇದು. ಇಡೀ ಕರ್ನಾಟಕನೇ ಖುಷಿ ಪಡುವ ಸುದ್ದಿ. ಅಕ್ಷಯ್, ಏನಂತೀಯ? ಇಡೀ ಕರ್ನಾಟಕನೇ ಖುಷಿ ಪಡುವ ಸುದ್ದಿ, ಮಳೆ ಬರ್ತಾ ಇದೆ. ಅದ್ಯಾವುದೋ ಚಾನಲ್ದವರು ಅಮೂಲ್ಯಗೆ ಮಗು ಹುಟ್ಟಿದ್ರೆ ಕರ್ನಾಟಕನ ಖುಷಿ ಪಡೋದು ಅಂತ ಹೇಳಿದ್ರು. ಈಗ ಮಳೆ ಬರ್ತಾ ಇದೆ, ಇಡೀ ಕರ್ನಾಟಕನೇ ಖುಷಿ ಪಡೋ ಸುದ್ದಿ.
Thank you guys. ನಂಗೆ ಲೈಕ್ ಮಾಡಿದ್ದೀರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ರಿ. ಲೈಕ್ ಮಾಡಿದ್ರಿ ಹತ್ತು ಮಲಿ
ಹಾ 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 ಹಾ.
ಮತ್ತೆ ಚಲೋ ಅಲ್ಲ.
ಬಿಸ್ಲಾಗ ಹೋಗಿ ಬಂದ ತಣ್ಣಗ್ ಬರೋದು ಚಲೋ ಚಲೋ.
ಚಲೋ ಅಲ್ಲ?
Hello guys.
ಜನ
What's up?
ಜನ ನೀರಿಲ್ಲ ನೀರಿಲ್ಲ ಅನ್ನಕತ್ತಿದ್ರು, ಚಲೋ ಆಗ್ತದ ಅದು. ಹಾ ಹಾ ಹಾ.
ಕೇಳ್ಬೇಕು ನಾವು ಕೆಲಿ.
ಏ ಏ, ಸರಿ. ಯಾ.
ಡಿಗ್ಗ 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 ಡಿಗ್ಗ.
ಹಾ ಹಾ, ಇಡೀ ಕರ್ನಾಟಕನೇ ಖುಷಿ ಪಡೋ ಸುದ್ದಿ ಇದು.
Ready, ready, ready. You are three.
ಹಾ ಹಾ ಹಾ.
ನೀವು ಕ್ಲಿಯರೆನ್ಸ್ ವಾಟರ್ ಅಂದ್ರಲ್ಲ, ರೇನ್ ವಾಟರ್ ಹಾಕ್ನಿ.
ಇಲ್ಲ ಹಾ, ಅಲ್ಲಿ ಹುಡ್ಕೋ. ಏ, ಅವ್ ಬೇಡ, ಮ್ಯಾಗಿ ಬೇಡ ಅಷ್ಟೇ.
ಏ ಫಿ- ಅವು ಇವು ಬರ್ತಾವ ಅಕ್ಷಯ್.
ಹಿಂಗಾದ್ರೆ ಹೊತ್ತ ಒಂದ್ ವರ್ಷ ಆಗೈತಿ.
ಅಲ್ಲಿ ಬೇಡ, ಹೊಲಸು ಬರ್ತಾವ ಮ್ಯಾಗಿ ಮ್ಯಾಗಿನ.
ಹಾ ಹಾ ಹಾ. ಏ ಏ ಬರ್ರಿ ಸಾಕು.
ಸ್ವಲ್ಪ. Wow, wait. Wow.